ಮ್ಯಾಜಿಕಲ್ ಕಡ್ಡಿ ಇದ್ದರೆ ಎಷ್ಟು ಉಪಯೋಗ ಅಂದರೆ, ಬರೀ ಆಗ್ತಾನೆ ಹುಟ್ಟಿರೋ ಮಕ್ಳಿಗೆ ಮಾತ್ರ ಇದು ಯೂಸ್ಫುಲ್ ಅಲ್ಲ. ಸುಮಾರು ಜನ ಹೇರ್ ರಿಮೂವಿಂಗ್ ಹೇರ್ ರಿಮೂವಿಂಗ್ ಅಂತ ಕೇಳ್ತಿದ್ರಿ ಅಲ್ವಾ? ಫೇಸಲ್ಲಿ ಗ್ಲೋ ಮತ್ತು ಕೂದಲು ರಿಮೂವ್ ಮಾಡೋದಕ್ಕೆ ಇದು ಅತಿ ಅದ್ಭುತವಾದ ನಮ್ಮ ಬಜೆ. Welcome to Hema Nagaraj Vlogs. ನಾನು ಹೇಮಾ. ಏನು ಹೇಮಾ ಬಜೆನಾ? ಎಸ್, ಬಜೆ ಮತ್ತು ಅದಕ್ಕೆ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕಿದ್ದೀನಿ, ಪವರ್ಫುಲ್ ಇಂಗ್ರೀಡಿಯೆಂಟ್. ನೋಡ್ಕೊಂಬನ್ನಿ ಇವತ್ತಿನ ವೀಡಿಯೋ, ನೀವೇ ಬಾಯಿ ಮೇಲೆ ಬೆರಳಿಟ್ಕೊಳ್ತೀರಾ, ಹೌದಾ ನಿಜನಾ ಹೇಮಾ ಅಂತ. ಎಸ್ ಹೇಮಾ ಅಂತೀರಾ? ಹೌದು. Welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಅದು ಯಾವ ರೀತಿ ಮಾಡಿದೆ ಅಂತ ಒಂದ್ಸಲ ನೋಡ್ಕೊಂಡು ಬರೋರು. ಇದು ಕಾಮನ್ ಪ್ರಾಬ್ಲಮ್ ಆಗುತ್ತೆ ಎಲ್ಲರಿಗೂ ಅಲ್ವಾ? ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಾಯಿದ್ರು, ಹೇಮಾ ನಮ್ಮ ಮುಖದಲ್ಲಿ ತುಂಬ ಕೂದಲುಗಳಿದೆ, ವ್ಯಾಕ್ಸಿಂಗ್ ಮಾಡ್ತಿದ್ದೀವಿ, ಥ್ರೆಡಿಂಗ್ ಮಾಡ್ಕೊಳ್ತೀವಿ, ಅಂದರೂ ವಾಸಿ ಆಗ್ತಿಲ್ಲ ಅಂತ. ಅಂಥವ್ರಿಗೆ ಸುಮಾರಷ್ಟು ಒಂದು ನಲ್ವತ್ತೈವತ್ತು ಕಮೆಂಟ್ಸ್ ಬಂತು ನನಗೆ. ಸೊ ಅಂಥವ್ರಿಗೆ ಒಂದು ರಾಮಬಾಣ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇದೇನು ಅಂತ ಗೊತ್ತಾಯ್ತಾ ನಿಮಗೆ? ಎರಡು ಆಯುರ್ವೇದಿಕ್ ಪವರ್ಫುಲ್ ಹರ್ಬ್ಸ್ನ ಯೂಸ್ ಮಾಡಿಕೊಂಡು, ಅಂದರೆ ಗಿಡಮೂಲಿಕೆಗಳನ್ನ ಯೂಸ್ ಮಾಡ್ಕೊಂಡು ಮಾಡಿರೋಂಥ ಒಂದು ಲೇಪ. ಓಕೆ, ಬನ್ನಿ ಇದು ಯಾವ ರೀತಿ ಮಾಡಿದೆ ಅಂತ ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್. ಕೆಲವ್ರಿಗೆ ಅಪ್ಪರ್ ಲಿಪ್ಪಲ್ಲಿ ಕೂದಲು ತುಂಬ ಇರುತ್ತೆ, ಕೆಲವ್ರಿಗೆ ಮೂಗ್ ಮೇಲೆ ಕೂದಲಿರುತ್ತೆ, ಕೆಲವ್ರಿಗೆ ಈ ಕಡೆ ಸೈಡಲ್ಲಿ ಚಿನ್ನ ಹತ್ರ ಇರುತ್ತೆ, ಕೆಲವ್ರಿಗೆ ಗದ್ದದ ಹತ್ರ ಇರುತ್ತೆ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ನಾವೇನು ಯೂಸ್ ಮಾಡ್ತೀವಿ, ನಾವು ವ್ಯಾಕ್ಸಿಂಗ್ ಮಾಡ್ತೀವಿ, ಪೀಲಿಂಗ್ ಮಾಡಿಸ್ಕೊಳ್ತೀವಿ, ಪೇಯ್ನ್ ಆಗೋಂಥದ್ದು. ಯಾವುದೂ ಪೇಯ್ನ್ ಇಲ್ಲದೆ ಯಾವ ರೀತಿ ನಾನು ಕೂದಲನ್ನ ತೆಗಿಬೋದು ಅನ್ನೋದು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಓಕೆ, ಸ್ಟೆಪ್ ಬೈ ಸ್ಟೆಪ್ ನೋಡಿ. ಇದಕ್ಕೆ ಆಲ್ಟರ್ನೇಟಿವ್ ಪೌಡರ್ಸ್ಗೆ ಹೋಗಬೇಡಿ, ಇದು ಖಡಾಖಂಡಿತ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡಲೇಬೇಕು. ಓಕೆ, ಕಂಡೀಷನ್ಸ್ ಹೇಳ್ಬಿಡ್ತೀನಿ. ಮತ್ತು ಇದು ಸತತ ಪ್ರಯತ್ನ ಮಾಡಲೇಬೇಕು. ಇದು ಎಲ್ಲರೂ ಮಾಡ್ಕೊಳ್ಬೋದು, ಇದಕ್ಕೇನು ಅಲರ್ಜಿಗೆ ಯಾರೂ ಇಲ್ಲ ಅನಿಸುತ್ತೆ, ಬಟ್ ಅಲರ್ಜಿ ಇದ್ದರೆ ಮಾಡ್ಕೊಳಕ್ಕೆ ಹೋಗಬೇಡಿ. Fine. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಫಸ್ಟ್ ಟೈಮ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು three dots like share subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಕಸ್ತೂರಿ ಅರ್ಶಿನ ತೊಗೊಂಡಿದ್ದೀನಿ. ಇದನ್ನು ನಾನು ಯಾವ್ಯಾವ ಫಾರ್ಮಲ್ಲಿ ತೊಗೊಂಡಿದ್ದೀನಿ ಅಂದರೆ ರಾ ಮೆಟೀರಿಯಲ್ಸ್ ಇದೇ ಫಾರ್ಮಲ್ಲಿ ತೊಗೊಳ್ಬೇಕು, ಓಕೆನಾ? ಸೊ ಕಸ್ತೂರಿ ಅರ್ಶಿನ ಇದೆ. ಇವಾಗ ಇನ್ನೊಂದು ಸ್ಟ್ರಾಂಗ್ ಆಗಿರೋ ಒಂದು ಪವರ್ಫುಲ್ ಒಂದು ಇದು ಹೇಳ್ತಿದ್ದೀನಿ. ಓಕೆ, ಇದು ಎಲ್ಲರೂ ಚಿಕ್ಕ ವಯಸ್ಸಿಂದ ಇದು ಹೆಸರು ಕೇಳೇ ಕೇಳಿರ್ತೀರ. ಆ ನಿಟ್ಟಿನಲ್ಲಿ ಇದನ್ನು ಚಿಕ್ಕ ಮಕ್ಕಳಿಗೆ ಹೊಟ್ಟೆ ನೋವು ಬಂದಾಗೆಲ್ಲ ಉಪಯೋಗಿಸ್ತೀವಿ. ಆರು ಗಂಟೆ ಆದಮೇಲೆ ಇದು ಹೆಸರು ಹೇಳಬಾರ್ದು ಅಂತಲೂ ಹೇಳ್ತಾರೆ. ನನ್ನದದ ಬಜೆ, ಓಕೆನಾ? ಇವಾಗ ಇದು ಎಷ್ಟು ಕಸ್ತೂರಿ ಅರಿಶಿನನೋ ಅಷ್ಟೇ ಬಜೆ. ಫೈನ್, ಆಯಿತಾ ಫ್ರೆಂಡ್ಸ್? ನೋಡಿ ಬಜೆ ಈ ಥರ ಇರುತ್ತೆ, ನೋಡ್ಕೊಂಬಿಡಿ, ಕನ್ಫ್ಯೂಸ್ ಆಗಬೇಡಿ. ಇದು ಬಜೆ. ನಾನು ಒಂದು ಚಿಕ್ಕ ಪೀಸ್ ಹಾಕ್ಕೊಂಡಿದ್ದೆ, ಇನ್ನೊಂದು ಚಿಕ್ಕ ಪೀಸ್ ಹಾಕ್ಕೊಳ್ತೀನಿ, ಓಕೆನಾ? ಮತ್ತು ಒಂದೇ ಸಲ ಅಪ್ಲಿಕೇಶನಲ್ಲಿ ಕೆಲವರು ಕೇಳ್ತಾರೆ ಹೇಮಾ ಹೋಗ್ಬಿಡುತ್ತಾ ಅಂತ. ಒಂದು ನೋಡಿ ಕಂಟಿನ್ಯೂಸ್ ಆಗಿ ಇದನ್ನು ಅಪ್ಲೈ ಮಾಡಿ ಸೆವೆನ್ ಡೇಸು. ನೀವೇ ನನಗೆ ಕಮೆಂಟ್ ಸೆಕ್ಷನ್ ಹಾಕ್ತೀರಾ, ಹೇಮಾ ಮ್ಯಾಕ್ಸಿಮಮ್ ಹೋಗಲಿಲ್ಲ ಅದು ಮಿನಿಮಮ್ ಆದರೂ ಹೋಗಿದೆ ಅಂತ. ಸೊ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ನೋಡಿ ಮೆಷರ್ಮೆಂಟ್ ಎರಡು ಈಕ್ವಲ್ ಆಗಿರಬೇಕು. ಇದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿಕೊಂಡು ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ತೀನಿ, ಓಕೆನಾ?
ಅಥವಾ ಇದರಲ್ಲೇ ಚೆನ್ನಾಗಿ ಅದನ್ನು ಕುಟ್ಬಿಟ್ಟು ಇದು ಮಾಡ್ಕೊಳ್ಬೋದು. ಮಿಕ್ಸಿ ಏನು ಬೇಡ, ಯಾಕಂದರೆ ಕಮ್ಮಿ ಕ್ವಾಂಟಿಟಿಲಿ ಮಾಡ್ಕೊಳ್ತಿದ್ದೀನಲ್ಲ. ಇದನ್ನು ಹಾಲಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಬೋದು. ಅದೇ ಪ್ರೊಸೀಜರ್. ಇದು ಪ್ರತಿದಿನ ಮಾಡ್ತಾ ಇರಬೇಕು. ಒಂದು ದಿನದಲ್ಲಿ ನೀವು ಇದನ್ನು ಕೇಳಬೇಡಿ, ಆಯಿತಾ? ಯಾಕಂದರೆ ನೀವು ಫೇ ಇದೆಲ್ಲ ಹೇರ್ ರಿಮೂವಿಂಗ್ ಎಲ್ಲ ಮಾಡಿಸ್ಕೊಂಡಾಗ ನಿಮ್ಗೆ ತುಂಬ ಪೇನ್ ಆಗುತ್ತೆ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಫೈನ್. ಇನ್ನೊಂದು ಚೂರು ಪುಡಿ ಮಾಡ್ಕೊಳ್ತೀನಿ ನೋಡಿ, ಈ ಮೆ ಇದರಲ್ಲಿದೆ. ಸೊ ಇನ್ನೊಂದು ಚೂರು, ಸೊ ಇಷ್ಟು ಸಾಕು. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡಿ ಈ ಪೌಡ್ರನ್ನ ರೆಡಿ ಮಾಡಿ ಇಟ್ಕೊಳ್ಬೇಕು. ಓಕೆ, ಇದನ್ನು ಏನಂತೀವಿ, ನಾ ಯಾವ ರೀತಿ ಮಾಡಿದ್ನೋ ರಾ ಮೆಟೀರಿಯಲ್ಸಲ್ಲಿ ಅದೇ ಥರ ಮಾಡಬೇಕು. ಪ್ಲಸ್ ನೀವೇನಾದ್ರು ಪೌಡರ್ಸ್ ಯೂಸ್ ಮಾಡಿದ್ರೆ ನನಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ. ಇದು ಪ್ರೂವನ್. ಓಕೆ, ಈಗ ಇದಕ್ಕೆ ಇನ್ನೊಂದು ಪವರ್ಫುಲ್ ಇಂಗ್ರೀಡಿಯೆಂಟ್ ಅಂದರೆ ಹಾಲು. ನೀವು ಕಾಯಿಸಿರೋದಾದರೂ ಪರವಾಗಿಲ್ಲ, ಕಾಯಿ ಕಾಯಿಸಿಲ್ದೇ ಇರೋದಾದರೂ ಪರವಾಗಿಲ್ಲ. ಇದನ್ನು ಪ್ಯಾಕ್ ಮಾಡೋದಕ್ಕೆ ನಾವು ಅಂದರೆ ಒಂದು ಇದು ಬರಬೇಕು, ಪೇಸ್ಟ್ ಥರ. ಫೈನ್, ಅಲ್ಲಿವರೆಗೂ ಕಲಿಸ್ಕೊಳ್ಳೋಣ, ಆಯಿತಾ? ಹಾಲಲ್ಲೇ ಕಲಿಸ್ಬೇಕು, ಇನ್ಯಾವುದು ಇದಕ್ಕೆ ಆಲ್ಟರ್ನೇಟಿವ್ ನನಗೆ ಗೊತ್ತಿಲ್ಲ. ಫೈನ್, ಒಂದು ಐದು ನಿಮಿಷ ಇದನ್ನು ನೆನೆಸ್ಬಿಡ್ತೀನಿ, ಯಾಕಂದರೆ ಸ್ವಲ್ಪ ರಫ್ ಆಗಿರುತ್ತಲ್ಲ, ಒಂದು ಸ್ಮೂತ್ ಕನ್ಸಿಸ್ಟೆನ್ಸಿ ಬರಲಿ ಅಂತ ಅಷ್ಟೇ. ನೋಡಿ ಈ ಥರ. ಓಕೆ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ಸೊ ಇದನ್ನು ಫ್ರೆಶ್ ಆಗಿ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಓಕೆ, ಒಂದು ಐದು ನಿಮಿಷ ಇದನ್ನು ನೆನೆ ಹಾಕ್ಕೊಳ್ತೀನಿ. ಫೈನ್, ಇದೆಲ್ಲ ಇದೆ ಆ ಲೇಪ್ನ. ಸೊ ಈಗ ನಾನು ಆ ಲೇಪ್ನ ನೋಡಿ ಈ ರೀತಿ ದಿನಾ ಇದನ್ನು ಈ ಥರ ಒಂದು ಐದು ನಿಮಿಷ ಟೈಮ್ ತೊಗೊಂಡು ಚೆನ್ನಾಗಿ ಉಜ್ಜಬೇಕು. ಇದು ಇದೇ ಹಾಕಬೇಕು, ಬಜೆ ಮತ್ತು ಅರಿಶಿನ ನಾ ಹೇಳಿದ್ನಲ್ಲ, ಇದೇ ಕ್ವಾಂಟಿಟಿಲಿ ಹಾಕಿ ನೋಡಿ ಇದೇ ಥರ ಮಾಡ್ಕೊಂಬನ್ನಿ. ಪ್ರತಿದಿನ ಸ್ನಾನಕ್ಕೆ ಹೋಗೋಕೆ ಮುಂಚೆ ಆದರೂ ಮಾಡ್ಕೊಳ್ಳಿ, ಬಿಫೋರ್ ಬೆಡ್ ಟೈಮ್ ಆದರೂ ಮಾಡ್ಕೊಳ್ಳಿ, ಯಾವ ಟೈಮಲ್ಲಾದರೂ ಮಾಡ್ಕೊಳ್ಳಿ. ನೋಡಿ ಈ ರೀತಿ, ನೋಡಿ ಈ ರೀತಿ ಪ್ರೊಸೀಜರ್. ಇದು ಹತ್ತು ನಿಮಿಷ ಈ ರೀತಿ ಮಸಾಜ್ ಮಾಡ್ತಾನೇ ಇರಬೇಕು. ಫೈನ್, ನಿಮ್ಗೆ ಎಲ್ಲೆಲ್ಲ ಕೂದಲಿದೆಯೋ ನೋಡಿ ಈ ಥರ ಅಪ್ಲೈ ಮಾಡಿದ್ದೀನ. ಇದು ಪೌಡರ್ ಫಾರ್ಮ್ಸ್ ತರ್ತೀನಿ ನೆಕ್ಸ್ಟು.
ಅಪ್ಲೈ ಮಾಡಿ ಹಾಗೆ ಬಿಟ್ಬಿಡಿ. ಓಕೆ, ಇದು ಹತ್ತು ನಿಮಿಷ ಹಾಗೆ ಇರಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಏನು ಮಾಡಬೇಕು ಅಂತ. ನೋಡಿ, ಹತ್ತು ನಿಮಿಷ ಆಗಿದೆ. ಈಗ ಕೈನ ಹಾಲಲ್ಲಿ ಅದ್ಕೊಂಡಿರಬೇಕು, ಹಸಿ ಹಾಲಲ್ಲಿ ಅದ್ಕೊಂಡು ಕೈನ ನೋಡಿ, ಕೂದಲು ಯಾವ ಕಡೆ ಇದೆಯೋ ಅದು ಅಪೋಸಿಟ್ ಡೈರೆಕ್ಷನ್, ಕೂದಲು ಯಾವ ಕಡೆ ಇದೆಯೋ ಅದರ ಅಪೋಸಿಟ್ ಡೈರೆಕ್ಷನ್ ನೋಡಿ, ಈ ಥರ ನೋಡಿ. ಐದು ನಿಮಿಷ ಟೈಮ್ ತೊಗೊಂಡು ಮಸಾಜ್ ಮಾಡಿ. ನಿಮ್ಗೆ ಇಲ್ಲೆಲ್ಲ ಕೂದಲಿತ್ತು ಅಂದರೆ ಅಪ್ಪರ್ ಲಿಪ್ಪು ಅಷ್ಟೆ ನೋಡಿ. ಹೇರ್ ಗ್ರೋತು ಎಲ್ಲರಿಗೂ ಆಗುತ್ತೆ, ನೋಡ್ಕೊಳ್ಳಿ. ನಿಮಗೆ ಬಜೆ ಮತ್ತು ಕಸ್ತೂರಿ ಅರ್ಶಿನ ಆಗುತ್ತಾ ಅಂತ ನೋಡಿ. ಗ್ಲೋನೂ ಬಂತು. ಹೇಮಾ, ಒಂದೇ ದಿನದಲ್ಲಿ ಆಗೋಗುತ್ತಾ? ನೀವೇ ಕುತ್ಕೊಂಡು ಯೋಚನೆ ಮಾಡಿ, ಒಂದಿನದಲ್ಲಿ ಆಗುತ್ತಾ ಇದು? ನಾನು ಹೇಳ್ತೀನಿ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಒಂದು ವಾರದ ಮ್ಯಾಜಿಕ್ ಇದು. ಕಮ್ಮಿ ಅಂದರೆ ಒಂದು ವಾರ ಟೈಮ್ ತೊಗೊಳುತ್ತೆ. ನಾವೇನು ಪೀಲಿಂಗ್ ಹಾಕ್ತಿಲ್ಲ ನೋಡಿ. ಕಂಪ್ಲೀಟಾಗಿ ಡ್ರೈ ಆಗಬೇಕು. ಹಾಲಲ್ಲಿ ಕೈ ಅದ್ಕೊಂಡು ಅದ್ಕೊಂಡು ಈ ಥರ ಮಸಾಜ್ ಮಾಡಬೇಕು. ಫೈನ್. ನಾನಿಲ್ಲಿ ಹಾಲು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ ಬೌಲಲ್ಲಿ. ಸೊ ಈಗ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ ಒಂದ್ಸಲ ನೋಡಿ. ಸೊ ಇದನ್ನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀವು ಮಾಡಬೇಕು. ಫೈನ್. ನಿಮಗೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಅಲರ್ಜಿ ಇದ್ದರೆ ಯೂಸ್ ಮಾಡಬೇಡಿ, ಅಲರ್ಜಿ ಇಲ್ಲ ಅಂದರೆ ಡೆಫಿನೆಟಾಗಿ ಯೂಸ್ ಮಾಡಿ. ಓಕೆನಾ? ಸೊ ಇವತ್ತಿನ ವಿಡಿಯೋ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ. ನೂರು ಹೆಣ್ಮಕ್ಳಲ್ಲಿ ತೊಂಬತ್ತೊಂಬತ್ತು ಭಾಗದ ಹೆಣ್ಮಕ್ಳಿಗೆ ಇದು ಬೇಕೇ ಬೇಕಾಗುತ್ತೆ, ಹೇರ್ ರಿಮೂವಿಂಗ್ ಅನ್ನೋದು. ಸೊ ಇದನ್ನು ಧಾರಾಳವಾಗಿ ನೀವು ಉಪಯೋಗಿಸ್ಕೊಳ್ಬೋದು. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ ಮತ್ತೆ ಹೇಳ್ತಿದ್ರೆ ಪ್ಯಾಚ್ ಟೆಸ್ಟ್ is must. ಅಕಸ್ಮಾತ್ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ, ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬಲ್ಲ.